ಈತನ ಹೆಸರು ಯಶವಂತ್ ದಿವಾಟೆ. ಈತನಿಗಿನ್ನೂ ಕೇವಲ ಹದಿನಾಲ್ಕು ವರ್ಷ. ಆದರೆ ಈತ ಮಾಡಿರೋ ಸಾಧನೆ ಅಂತಿಂತಹದ್ದಲ್ಲ. ವೇಗವಾಗಿ ಕಂಪ್ಯೂಟರ್ ಟೈಪಿಂಗ್ ಮಾಡುವ ವಿಚಾರದಲ್ಲಿ ಅದ್ವಿತೀಯ ದಾಖಲೆ ಬರೆದಿದ್ದಾನೆ. ತನ್ನ ವೇಗದ ಕಂಪ್ಯೂಟರ್ ಟೈಪಿಂಗ್ನಿಂದಾಗಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿದ್ದಾನೆ. ಹೌದು, ನಿಮಿಷಕ್ಕೆ ನೂರ ಇಪ್ಪತ್ತೊಂದು ಶಬ್ದಗಳನ್ನ ಟೈಪ್ ಮಾಡುವ ಈತ ಶೇಕಡ ತೊಂಬತ್ತೊಂದು ಖಚಿತತೆಯೊಂದಿಗೆ ಹದಿನೈದು ಸೆಕೆಂಡುಗಳಲ್ಲಿ ದಾಖಲೆ ಬರೆದಿದ್ದಾನೆ. ಮಾರ್ಥೋಮ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಯಾಗಿರುವ ಈತನ ತಾಯಿ ಮಂಗಲ ಶುಶ್ರೂಷಕಿಯಾಗಿ ಕೆಲಸ ಮಾಡುತ್ತಿದ್ದು, ತಂದೆ ಸೈಮನ್ ಗುತ್ತಿಗೆದಾರರಾಗಿದ್ದಾರೆ. ಬಾಲ್ಯದಿಂದಲೇ ಕಂಪ್ಯೂಟರ್ನಲ್ಲಿ ಆಸಕ್ತಿ ವಹಿಸಿದ ಈತ ಕೆಲವು ಸಾಫ್ಟ್ವೇರ್ಗಳನ್ನು ಕೂಡ ರಚಿಸಿದ್ದಾನೆ. ಎನಿಮೇಷನ್ ಮಾಡಿ ಈಗಲೇ ಹಣ ಸಂಪಾದಿಸುತ್ತಿದ್ದಾನೆ. ಇಸ್ರೋದಲ್ಲಿ ವಿಜ್ಞಾನಿಯಾಗುವ ಮಹತ್ವಾಕಾಂಕ್ಷೆ ಹೊಂದಿರುವ ಈತನನ್ನು ಶಾಲೆಯ ಶಿಕ್ಷಕರು, ಹೆತ್ತವರು ಬೆಂಬಲಿಸಿದ್ದಾರೆ. ಇನ್ನು ಐದು ಕೋಡಿಂಗ್ ಭಾಷೆಗಳಲ್ಲಿ ಟೈಪಿಂಗ್ ಮಾಡುವ ಯಶವಂತ್ ಕಂಪ್ಯೂಟರ್ನ ಎಲ್ಲ ಕಾರ್ಯಕ್ರಮಗಳನ್ನ ಕರಗತ ಮಾಡಿಕೊಂಡಿದ್ದಾನೆ. ಮೊದಲು ತಂದೆಯ ಕಂಪ್ಯೂಟರ್ ಮೇಲೆ ಕೈಯಾಡಿಸಲು ಆರಂಭಿಸಿ ಸ್ವಂತ ಟೈಪಿಂಗ್ ಕಲಿತುಕೊಂಡು ಈತನಿಗೆ ತಂದೆ ಹೊಸ ಲ್ಯಾಪ್ಟಾಪ್ ಕೊಡಿಸಿದ್ದಾರೆ. ಶಾಲೆಯ ಶಿಕ್ಷಕರು ಮತ್ತು ಪರಿಚಿತರು ಈ ಬಾಲಕನ ಸಾಧನೆಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಜಿಲ್ಲೆಯ ಈ ಪ್ರತಿಭಾವಂತ ಹುಡುಗನ ಸಾಧನೆಗೆ ನುಡಿಸಿರಿ ವಾಹಿನಿ ಕೂಡ ತುಂಬು ಹೃದಯದಿಂದ ಅಭಿನಂದಿಸುತ್ತದೆ. ಹಾಯ್ ಯಶವಂತ್, ಹೇಗಿದೆಯಾ?
ಆರಾಮಿದ್ದೀನಿ.
ಚೆನ್ನಾಗಿದೆಯಾ?
ಹೌದು,
ಓಕೆ, ಸೊ ಈಗ ಇಂಡಿಯಾ ಬುಕ್ ಆಫ್ ರೆಕಾರ್ಡಿಗೆ ನಿನ್ನ ಹೆಸರು ಸೇರ್ಪಡೆ ಆಗಿದೆ, ಹೆಂಗೆ ಅನಿಸ್ತದೆ?
ತುಂಬ ಖುಷಿ ಆಗ್ತಾ ಇದೆ ನನಗೆ.
ಹೌದಾ?
ಹ್ಞೂ
ಓಕೆ, ಈಗ ಒಂದು ನಿಮಿಷಕ್ಕೆ ಎಷ್ಟು ಶಬ್ದಗಳನ್ನು ಟೈಪ್ ಮಾಡ್ತೀಯಾ ನೀನು? ಅಂದರೆ ಹದಿನೈದು ಸೆಕೆಂಡ್ಗಳಲ್ಲಿ ಎಷ್ಟು ಟೈಪ್ ಮಾಡ್ತೀಯಾ?
ಅಂದರೆ ಒಂದು ನಿಮಿಷದಲ್ಲಿ ನಾನು ಒನ್ ಟ್ವೆಂಟಿ ಒನ್ ವರ್ಡ್ಸನ್ನು ಟೈಪ್ ಮಾಡ್ತೇನೆ.
ಹ್ಞೂ ಓಕೆ, ಅದರಲ್ಲಿ ಈಗಾಗಲೇ ನೀನು ಒಂದು ನೈಂಟಿ ಒನ್ ಪರ್ಸೆಂಟು ನೀನು ಯಾವುದೇ ಕೂಡ ಮಿಸ್ಟೇಕ್ ಇಲ್ಲದೆ ಕೂಡ ಟೈಪ್ ಮಾಡ್ತೀಯ ಅಂತಾಯಿತು.
ಹ್ಞೂ ಹೌದು ಹೌದು.
ಇನ್ನು ನೀನು ಈಗಾಗಲೇ ಐದು ಭಾಷೆಗಳಲ್ಲಿ ಕೂಡ ಟೈಪಿಂಗ್ ಮಾಡ್ತೀಯ ಅಂತ ಗೊತ್ತಾಯಿತು. ಅದು ಹೇಗೆ ಐದು ಭಾಷೆಗಳಲ್ಲಿ ಕೂಡ ನೀವು ಟೈಪ್ ಮಾಡ್ತೀರಾ ಮತ್ತು ಯಾವ್ಯಾವ ಭಾಷೆಗಳು?
ಹ್ಞೂ ಅಂದರೆ ಇದು ಐದು ಭಾಷೆ ಅಂದರೆ ಕಂಪ್ಯೂಟರ್ ಲ್ಯಾಂಗ್ವೇಜಸ್, ಇದು ನಾರ್ಮಲ್ ಭಾಷೆ ಅಲ್ಲ, ಇದು ಕಂಪ್ಯೂಟರ್ಗೆ ಅರ್ಥ ಆಗುವಂಥ ಲ್ಯಾಂಗ್ವೇಜ್.
ಹ್ಞೂ ಹ್ಞೂ
ಇದರಿಂದ ಗೇಮ್ಸ್ ಮಾಡ್ಬೋದು, ಆ್ಯಪ್ಸನ್ನು ಕ್ರಿಯೇಟ್ ಮಾಡ್ಬೋದು. ನನಗೆ ಮೊದಲಿಂದನೂ ಆ ಗೇಮ್ಸ್ ಮತ್ತು ಆ್ಯಪ್ಸ್ ಕ್ರಿಯೇಟ್ ಮಾಡೋದು ಆಸೆ ಇತ್ತು, ಅದಕ್ಕೆ ನಾನು ಕಲಿತೆ ಕಂಪ್ಯೂಟರ್ ಲ್ಯಾಂಗ್ವೇಜಸ್.
ಹ್ಞೂ ಹ್ಞೂ
ಅದರಲ್ಲಿ ಲ್ಯಾಂಗ್ವೇಜಸ್ ಅಂದರೆ C plus plus, JavaScript, Python, Java ಇದೆಲ್ಲ ಕಲಿತೆ ನಾನು.
ಹ್ಞೂ ಹ್ಞೂ ಈಗ ನಡೀತಲ್ಲ ಈ ಕಾಂಪಿಟೇಷನ್ ಎಲ್ಲಿ ನಡೀತು? ಸೊ ಸಾಮಾನ್ಯವಾಗಿ ಕಾಂಪಿಟೇಷನ್ ಅಂದರೆ ಈಗ ಬೇರೆ ಬೇರೆ ಜಿಲ್ಲೆಗಳು ಅಥವಾ ರಾಜ್ಯಗಳಿಂದ ಕೂಡ ಪಾರ್ಟಿಸಿಪೇಟ್ ಮಾಡಿರ್ತಾರೆ.
ಹ್ಞೂ
ಸೊ ಯಾವ್ಯಾವ ರಾಜ್ಯಗಳಿಂದ ಪಾರ್ಟಿಸಿಪೇಟ್ ಮಾಡಿದರು ಕಾಂಪಿಟೇಟರ್ಸ್?
ಹ್ಞೂ ಇದು ಅಂದರೆ ನಾನು ಕಾಂಪಿಟಿಷನ್ ನಾನು ಮನೇಲಿಂದನೇ ಪಾರ್ಟಿಸಿಪೇಟ್ ಮಾಡಿದ್ದು.
ಹ್ಞೂ ಹ್ಞೂ
ರಾಜ್ಯಗಳಂದರೆ ಇಡೀ ಆಲ್ ಓವರ್ ಇಂಡಿಯಾಲಿಂದನೇ ಪಾರ್ಟಿಸಿಪೇಟ್ ಮಾಡಿರ್ತಾರೆ ಎಲ್ಲರೂ.
ಸೊ ಇದು ಹೆಂಗೆ ಗೊತ್ತಾಯಿತು ನಿನಗೆ ಅಂತ ಪಾರ್ಟಿಸಿಪೇಟ್ ಮಾಡಬೇಕು ಅಂತ?
ಹಾಂ, ನಾನು ಗೂಗಲಲ್ಲೇ ಸರ್ಚ್ ಮಾಡ್ಕೊಂಡು ಇದು ಮಾಡಿದ್ದು.
ಸೊ ಅವಾಗ ಸರ್ಚ್ ಮಾಡಿದಾಗ ನಿನಗೆ ಸಿಕ್ತು.
ಹೌದು.
ಸೊ ಈಗ ಪಾರ್ಟಿಸಿಪೇಟ್ ಮಾಡಿದಾಗ ಈಗ ಆಲ್ ಓವರ್ ವರ್ಲ್ಡ್ ರೆಕಾರ್ಡಿಂಗ್ ಟೈಮಿಗೆಲ್ಲ ಸೊ ಎಲ್ಲ ಸ್ಟೇಟಿಂದ ಕೂಡ ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಸೊ ನಿನಗೆಲ್ಲಾದರೂ ಸ್ವಲ್ಪ ನರ್ವಸ್ಸು ಆ ಟೈಪ್ ಏನಾದರೂ ಕಾಡ್ತಾ ನಿನಗೆ?
ಇಲ್ಲ ಇಲ್ಲ ಇಲ್ಲ, ನಂಗೆ ನರ್ವಸ್ ಅಂತ ಅನಿಸಿಲ್ಲ, ನಾರ್ಮಲಿ ನಾ ಮಾಡಿದೆ ಟೈಪ್.
ಆ ಥರದ್ದೇನಿಲ್ಲ. ಓಕೆ, ಈಗ ಕಾಂಪಿಟೇಷನ್ ಅಂತೂ ಗೆದ್ದೆ. ಸೊ ಗೆದ್ದ ಮೇಲೆ ಏನೋ ಏನಾಯಿತು?
ತುಂಬ ಖುಷಿ ಆಯಿತು ನನಗೆ, ನಂದು ಟ್ಯಾಲೆಂಟನ್ನು ಎಲ್ಲರಿಗೂ ತೋರಿಸ್ಕೊಳ್ಳಿಕ್ಕೆ ಅವಕಾಶ ಸಿಕ್ತಲ್ಲ, ಹಂಗೆ ನಾ ತೋರಿಸ್ಕೊಳ್ಳಿಕ್ಕೆ ನಂಗೆ ಖುಷಿ ಆಯಿತು.
ಹ್ಞೂ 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 ಅಪ್ಪ ಅಮ್ಮ ಏನು ಹೇಳಿದರು ಅದಕ್ಕೆ?
ಅಪ್ಪ ಅಮ್ಮನೂ ತುಂಬ ಖುಷಿಯಾದರು.
ಸಪೋರ್ಟಿಂಗ್ ಹೇಗಿದೆ?
ಹೌದು, ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ ಅಪ್ಪ ಅಮ್ಮ.
ಹ್ಞೂ ಹ್ಞೂ ಅಲ್ಲ, ಈಗ ನಿನಗೆ ಈಗ ಕಂಪ್ಯೂಟಿಂಗ್ ಈ ಥರ ಟೈಪಿಂಗ್ ಕ್ರೇಜ್ ಶುರುವಾಗಿದೆ ಹೆಂಗೆ?
ನಾನು ಚಿಕ್ಕವನಿದ್ದಾಗ ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ನನಗೆ ಆಸೆ ಇತ್ತಲ್ಲ, ನಾನು ಅಪ್ಪಗೆ ಹೇಳಿದೆ ನಾನು ಕಲಿಬೇಕು ಅಂತ ಕೋಡಿಂಗ್.
ಹ್ಞೂ ಹ್ಞೂ ಹ್ಞೂ
ಅವಾಗ ಅವ್ರು ಎಂತ ಹೇಳಿದ್ರು ಅಂದರೆ, ನಾನು ಟೈಪಿಂಗ್ ಫಸ್ಟ್ ಕಲಿಬೇಕಂತ ಹೇಳಿದ್ರು. ಅದಕ್ಕೆ ನಾನು ಟೈಪಿಂಗ್ ಕಲಿಯೋಕೆ ಸ್ಟಾರ್ಟ್ ಮಾಡಿದೆ. ಅವರೇ ಹೇಳ್ಕೊಟ್ಟಿದ್ದು ನನಗೆ ಟೈಪಿಂಗ್ ಹೆಂಗೆ ಮಾಡೋದಂತ. ಅದನ್ನು ಪ್ರಾಕ್ಟೀಸ್ ಮಾಡಿ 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 ನಾನು ಕಂಟಿನ್ಯೂಷನ್ ಮಾಡಿದೆ.
ಜಸ್ಟ್ ಈಗ ಕಂಪ್ಯೂಟರ್ ಇದು ಲ್ಯಾಂಗ್ವೇಜ್ ಅಷ್ಟೇನಾ ಅಥವಾ ಕನ್ನಡ ಇದು ಅದೆಲ್ಲ ಟೈಪಿಂಗು ಬರ್ತದಾ?
ಕನ್ನಡ ಬರೋದಿಲ್ಲ, ಬರೀ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಲ್ಯಾಂಗ್ವೇಜಸ್.
ಓಕೆ ಓಕೆ, ಕನ್ನಡವನ್ನು ಕಲಿಬೋದಂತ ಸಾಧ್ಯತೆ?
ಹಾಂ, ಕಲಿಬೋದು ಮನಸ್ಸಿದ್ರೆ.
ಓಕೆ ಯಶವಂತ್, ಈಗ ಕಾಂಪಿಟೇಷನಲ್ಲಿ ನೀನು ವಿನ್ ಆದಿ ಅಂತ ನಿನ್ಗೆ ಹೇಗೆ ಗೊತ್ತಾಯಿತು? ಸೊ ಅವ್ರೇನಾದರೂ ಮೇಲ್ ಮಾಡಿದ್ರಾ ಅಥವಾ ಏನಾದರೂ ಸರ್ಟಿಫಿಕೇಟು ಆಮೇಲೆ ಮೆಡ್ಲು ಗಿಡ್ಲು ಏನಾದರೂ ಕೊಟ್ಟಿದ್ರಾ?
ಹ್ಞೂ ಅವ್ರು ಮೇಲ್ ಮಾಡಿದರು. ಆವಾಗ ನಾ ಎಂತ ಅಂದ್ಕೊಂಡೆ, ಮೇಲ್ ಮಾಡಿ ಸುಮ್ಮನೆ ಇರ್ತಾರಂತ ಅಂದ್ಕೊಂಡಿದ್ದೆ. ಆದರೆ ಅವರು ಅದ್ರ ಜೊತೆ ಅವಾರ್ಡ್ ಬಾಕ್ಸು ಕಳಿಸ್ಕೊಟ್ರು ನನಗೆ.
ಹ್ಞೂ ಹ್ಞೂ
ಈ ಮೆಡಲ್ ಕೊಟ್ಟರು, ಆಮೇಲೆ ಸರ್ಟಿಫಿಕೇಟ್ ಕೊಟ್ಟರು, ಆಮೇಲೆ ಇದು ಬುಕ್ ಬುಕ್ಕೆಲ್ಲ ಕೊಟ್ಟರು.
ಹ್ಞೂ ಹ್ಞೂ ಓಕೆ
ಹ್ಞೂ
ಓಕೆ ಓಕೆ
ಅವರು ಮೇಲ್ದಲ್ಲಿ ಅಂತ ಹೇಳಿದ್ರಂದರೆ, ನಾನು ಹದಿನೈದು ಸೆಕೆಂಡ್ದಲ್ಲಿ ನೈಂಟಿ ಒನ್ ಪರ್ಸೆಂಟ್ ಎಕ್ಯುರೇಸಿದಲ್ಲಿ ಏನೂ ಮಿಸ್ಟೇಕ್ಸ್ ಇಲ್ಲದೇ ಟೈಪ್ ಮಾಡಿದೆ ಅಂತ ಕಳಿಸಿದರು. ಅದರಿಂದ ಅವರು ನಂಗೆ ಇದೆಲ್ಲ ಅವಾರ್ಡ್ ಬಾಕ್ಸ್ ಎಲ್ಲ ಕೊಟ್ಟರು.
ಹ್ಞೂ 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 ಸೊ ಈಗ ಪ್ರತಿದಿನ ಮನೇಲಿ ಕೂಡ ಟೈಪಿಂಗಿಗೆ ಟೈಮ್ ಸ್ಪೆಂಡ್ ಮಾಡ್ತೀಯಾ ನೀನು?
ಹ್ಞೂ ಹೌದು, ನಾ ಪ್ರತಿದಿನವೂ ಪ್ರಾಕ್ಟೀಸ್ ಮಾಡ್ತಾ ಇರ್ತೆ ಟೈಪಿಂಗ್ ಮಾಡೋದು.
ಸೊ ನಿಮಗೆ ಇತ್ತಾ ಎಲ್ಲಾದರೂ ಒಂದು ಕಡೆ ನನಗೆ ಬುಕ್ ಆಫ್ ರೆಕಾರ್ಡಲ್ಲಿ ನನ್ನ ಹೆಸರು ಬರಬೇಕು ಅಂತ ಏನಾದರೂ ಛಲಾಗಿಲ್ಲ ಆ ಥರದ್ದು ಏನಾದರೂ?
ಹ್ಞೂ ನನಗೆ ಹದಿನೈದು ವರ್ಷದ ಒಳಗೆ ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕಂತ ಆಸೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಈ ಮ ನಂದು ಪ್ಯಾಷನ್ ಮೂಲಕವಾಗಿ ನಾನು ಈ ಅವಾರ್ಡನ್ನು ತಗೊಂಡೆ. ಹಂಗ್ಲಿಂದ ನಂದು ಕನಸು ನನಸಾಯಿತು.
ಓಕೆ ಓಕೆ ಸೊ ಈಗ ಮುಂದೆ ಟಾರ್ಗೆಟ್ ಏನಿದೆ?
ಮುಂದೆ ನಾನು ದೊಡ್ಡವನಾದ ಮೇಲೆ ಸೈಂಟಿಸ್ಟ್ ಆಗಬೇಕಂತ ಆಸೆ ಇದೆ.
ಹ್ಞೂ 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 ಸೊ ಈಗ ವಿನ್ ಆಗಿದ್ಮೇಲೆ ನಿಮ್ದು ಶಾಲೆಯಲ್ಲಿ, ಸ್ಕೂಲಲ್ಲಿ ಟೀಚರ್ಸ್ ಏನಂದರು ಮತ್ತು ಫ್ರೆಂಡ್ಸ್ ಏನಂದರು, ಯಾವ ರೀತಿ ಗೊತ್ತಾಯಿತು ಅವರಿಗೆ?
ನಾನು ಶಾಲೆಯಲ್ಲಿ ಇದು ಸಿಕ್ಕಿದ್ದು ನಾ ಯಾರಿಗೂ ಹೇಳಿರಲಿಲ್ಲ.
ಹ್ಞೂ ಹ್ಞೂ
ಫ್ರೆಂಡ್ಸೇ ನನ್ನ ಹತ್ರ ಬಂದ್ಕೊಂಡು ನ್ಯೂಸ್ ಪೇಪರಲ್ಲಿ ನನ್ನ ಹೆಸರು ಬಂದಿತ್ತಲ್ಲ, ಅದೆಲ್ಲ ಕಟ್ ಮಾಡ್ಕೊಂಡು ತೊಗೊಂಬಂದಿದ್ರು.
ಹ್ಞೂ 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 ಹ್ಞೂ
ನೀನು ಈ ಥರ ವಿನ್ ಆಗಿದೆ, ಈ ಥರ ಫೇಮಸ್ ಆಗಿದೆ ಅಂತೆಲ್ಲ ಹೇಳಿದ್ರು. ಅದು ನೋಡ್ಕೊಂಡು ನಂಗೆ ತುಂಬ ಖುಷಿ ಆಯಿತು.
ಟೀಚರ್ಸ್ ಏನೇನಂದರು?
ಟೀಚರ್ಸು ಖುಷಿ ಆದರು ಅದು ನ್ಯೂಸ್ ಪೇಪರೆಲ್ಲ ನೋಡಿಕೊಂಡು.
ಮತ್ತೆ
ನಾವು ನಿಮಗೆ ಸಪ್ರೇಟ್ ಅಸೆಂಬ್ಲಿ ಎಲ್ಲ ಮಾಡ್ತೇವೆ ಅಂತೆಲ್ಲ ಹೇಳಿದ್ರು.
ಹ್ಞೂ ಹ್ಞೂ ರಿಲೇಷನ್ನು ರಿಲೇಷನ್ ಬಗ್ಗೆ ಹೇಳಿರ್ತಾರೆ.
ಅವರೆಲ್ಲ ತುಂಬ ವಿಶ್ ಎಲ್ಲ ಮಾಡಿದ್ರು ಕಾಲ್ ಮಾಡಿ.
ಹೌದಾ ಯಶವಂತ್, ಈಗ ನಿನ್ನ ಈ ಸಾಧನೆ ಬಗ್ಗೆ ನಿಮ್ಮ ಅಪ್ಪ ಅಮ್ಮ ಏನು ಹೇಳಿದಾರೆ ಅನ್ನೋದನ್ನ ನೋಡ್ಕೊಂಬರೋಣ ಬಾ ಸ್ವಲ್ಪ.
ನನ್ನ ಮಗನಿಗೆ ಈ ಇಂಡಿಯನ್ ಬುಕ್ ರೆಕಾರ್ಡ್ನಿಂದ ಅವಾರ್ಡ್ ಬಂದಿದ್ದಕ್ಕೆ ತುಂಬಾ ಖುಷಿಯಾಯಿತು. ಚಿಕ್ಕವನಿದ್ದಾಗಿನಿಂದನೂ ಹೇಳಬೇಕಂದ್ರೆ ಎಲ್ಲ ಮಕ್ಕಳ ಥರ ಅವ್ನು ಬೆಳೆದು ಬರಲಿಲ್ಲ. ತುಂಬ ಸಿಂಪಲಾಗೇ ಬೆಳೆಸಿದೆ ನಾನೂ. ಅವನು ಅಷ್ಟೇ, ಯಾವುದೇ ಲಕ್ಸುರಿಯಸ್ ಆಗಿರಬೇಕು, ಅದನ್ನು ಕೊಡಿಸು ಇದನ್ನು ಕೊಡಿಸು ಅಂತ ಯಾವತ್ತೂ ಕೇಳಲಿಲ್ಲ. ಆಮೇಲೆ ಒಂದು ಯು ಕೆ ಜಿವರೆಗೆ ಅಷ್ಟೇ ನಾನು ಅವನಿಗೆ ಹೋಮ್ವರ್ಕ್ ಆಗಲಿ ಯಾವುದೇ ವಿಷಯವಾಗಲಿ ಹೇಳಿದ್ದು. ಬಟ್ ವ ಫಸ್ಟ್ ಸ್ಟ್ಯಾಂಡರ್ಡ್ನಿಂದ ಇಲ್ಲಿ ತನಕ ಅವ್ನ್ದು ಯಾವುದೇ ಒಂದು ಸಿಲೆಬಸ್ ಆಗಲಿ ಯಾವುದೇ ಒಂದು ಸಬ್ಜೆಕ್ಟ್ ಆಗಲಿ ನಾನು ಅವನಿಗೆ ಇದು ಬರೆ ಅಥವಾ ಇದನ್ನು ಹೀಗೆ ಮಾಡು ಅಂತ ನಾನು ತಿಳಿಸಿ ಹೇಳ್ಕೊಟ್ಟಿದ್ದಿಲ್ಲ. ಅವನೇ ಓನ್ ಎಫರ್ಟಿಂದನೇ ಅವನು ಬಂದಿದ್ದು. ಮತ್ತು ಓದು ಅಂತ ಹೇಳೋದು ಅಥವಾ ಪ್ರೆಷರ್ ಹಾಕಿದ್ದು ನಾನಿಲ್ಲ, ಫ್ರೀಯಾಗಿ ಅವನ್ನ ಬೆಳೆಸಿದ್ದೀನಿ. ಅವನು ಅಷ್ಟೇ ತನ್ನ ಜವಾಬ್ದಾರಿಯಿಂದ ಪ್ರತಿ ಒಂದು ವಿಷಯವನ್ನು ಕಾನ್ಸಂಟ್ರೇಟ್ ಮಾಡಿ ಅದನ್ನು ಚೆನ್ನಾಗಿ ತಿಳ್ಕೊಂಡು ಮಾಡ್ತಿದ್ದ. ಹಾಗಾಗಿ ಅವನು ಬೆಳೆಸೋದು ನನಗೆ ಕಷ್ಟ ಆಗಲಿಲ್ಲ. ಅವನಿಗೆ ತಿಳಿಸಿ ಹೇಳ್ಕೊಡುವಂಥ ಪರಿಸ್ಥಿತಿ ಆಗಲಿ, ಬ ಎಲ್ಲ ಮಕ್ಕಳು ಆಟ ಆಡ್ಲಿಕ್ಕೆ ಹೋಗ್ತಾರೆ, ತುಂಬ ಟೈಮ್ ವೇಸ್ಟ್ ಮಾಡ್ತಾರೆ. ಬಟ್ ನನ್ನ ಮಗ ಯಾವತ್ತಿದ್ರೂ ಟೈಮ್ ವೇಸ್ಟ್ ಮಾಡಲಿಲ್ಲ. ಅವನು ಏನು ಬಂದು ಸ್ಕೂಲಿನಿಂದ ಬಂದು ತನ್ನ ಕೆಲಸ ಆಯಿತು, ತನ್ನ ಇದೆಲ್ಲ ವರ್ಕ್ ಮುಗಿದ್ಮೇಲೆ ಫ್ರೀಯಾಗಿ ಅವನ ಹಾಬಿಯನ್ನಾಗಲಿ ಅವನ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ನಾವು ಟೈಮು ಕೊಟ್ಟಾಯಿತು, ಅವನು ತಗೊಂಡ. ಯಾವುದೇ ಪ್ರೆಷರ್ ಇಲ್ಲದೆಗಿದ್ದೇನೆ ಅವನಿಗೆ ಅದು ಅನುಕೂಲ ಆಯಿತು. ಪ್ರತಿಯೊಬ್ಬ ಪೋಷಕರಿಗೂ ಹೇಳೋದು ಅಷ್ಟೇ, ನಿಮ್ಮ ಮಕ್ಕಳಲ್ಲಿರುವ ಟ್ಯಾಲೆಂಟನ್ನು ಹೊರಗೆ ತರಬೇಕಂದ್ರೆ ಅವರಿಗೆ ಸ್ವಲ್ಪ ಟೈಮ್ ಕೊಡಬೇಕು. ತುಂಬ ಪ್ರೆಷರ್ ಹಾಕಿದ್ರೆ ಅವರಲ್ಲಿರುವ ಟ್ಯಾಲೆಂಟ್ ಕೆಲವೊಂದು ಸರಿ ಪ್ರತಿಭೆ ಅಲ್ಲೇ ಉಳಿದು ಹೋಗುವಂತಹ ಅವಕಾಶಗಳಿರ್ತವೆ. ಹಾಗಾಗಿ ಇದನ್ನು ನಾನು ಎಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಇದನ್ನು ನೀವೆಲ್ಲರೂ ನನಗೆ ತುಂಬ ನುಡಿಸಿರಿ ಚಾನಲ್ನವರಾಗಲಿ, ಪ್ರತಿಯೊಂದು ಕೆಲವೊಂದು ಎಷ್ಟೊಂದು ಮಾಧ್ಯಮದವರೆಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವು ಅದರಿಂದ ನನಗೆ ಎಷ್ಟೊಂದು ಖುಷಿ ಆಯಿತು ಅಂದರೆ, ನನ್ನ ಮಗನ ಹೆಸರು ಎಲ್ಲ ಕಡೆಯೂ ಬರ್ತಾಯಿದೆ, ಎಲ್ಲರ ಬಾಯಿಂದನೂ ನಿಮ್ಮ ಮಗ ಹೀಗೆ ಅವಾರ್ಡ್ ತಗೊಂಡಂತೆ, ಅದೆಲ್ಲ ಹೇಗೆ ಸಾಧ್ಯ, ಇದೆಲ್ಲ ಸುದ್ದಿ ಆದುದರಿಂದನೇ ಸಾಧ್ಯ ಆಯ್ತಲ್ಲ. ಅದಕ್ಕಾಗಿ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Nudisiri ಅವ್ರಿಗೆ ತುಂಬ thanks ಹೇಳ್ತೆ. ಯಾಕಂದರೆ ನಾನು ತುಂಬ ಮಾತಾಡೋದು ಕಡಿಮೆ, ಅದೇ ಪ್ರಕಾರ ನನ್ನ ಮಗನೂ. ಬಟ್ಟು ನಿಮ್ಮದೆಲ್ಲ ಸಪೋರ್ಟ್ ಹೀಗೆ ಇರಬೇಕು ಅಂತ ಅದೊಂದೇ ರಿಕ್ವೆಸ್ಟ್ ಮಾಡಿದೆ. ಅವನ ಸಾಧನೆಯಲ್ಲಿ ಏನೇನು ಬರುತ್ತೋ ಏನೇನಿಲ್ಲೋ ಅದು ಎಲ್ಲ ನಿಮ್ಮ ಮುಖಾಂತರ ನನಗೆ ಸಪೋರ್ಟ್ ಆಗಿ ಅದೆಲ್ಲ ಕ್ಲಿಯರ್ ಆಗಬೇಕು ಅಂತ ನನ್ನೊಂದು ಹಾರೈಕೆ ಅಷ್ಟೇ. Thank you Nudisiri ಅವ್ರ ಚಾನಲ್ ಅವರಿಗೆ.
ಯಶವಂತ್, ಈಗ ನಿನ್ನ ಬಗ್ಗೆ, ನಿನ್ನ ಸಾಧನೆ ಬಗ್ಗೆ ನಿಮ್ಮ ಅಪ್ಪ ಅಮ್ಮ ಏನು ಹೇಳಿದ್ರು ನೋಡ್ಕೊಂಡು ಬಂದ್ವಿ. ಸೊ ಈಗ ಅಪ್ಪನ ಅಪ್ಪ ಅಮ್ಮನ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತಾರೆ?
ಅಪ್ಪ ಅಮ್ಮ ನಂಗೆ ಮೊದಲಿಂದನೂ ತುಂಬ ಸಪೋರ್ಟ್ ಮಾಡಿದ್ರು. ನನಗೆ ಇದೇ ಓದು ಅದೇ ಓದು ಅಂತ ತುಂಬ ಪ್ರೆಷರ್ ಹಾಕಲೇ ಇಲ್ಲ.
ಹ್ಞೂ ಹ್ಞೂ
ನಂದು ಸ್ಕಿಲ್ಸಿಗೆ ನನಗೆ ತುಂಬ ಫೋಕಸ್ ಮಾಡಿದ್ರು. ಇದರಿಂದ ನಂಗೆ ತುಂಬ ಖುಷಿ ಆಯಿತು.
ಹ್ಞೂ ಹ್ಞೂ
ನಾ ಅವ್ರಿಗೆ ಎಷ್ಟೇ thanks ಹೇಳಿದ್ರೂ ಇದಾಗೋದಿಲ್ಲ.
ಓಕೆ ಯಶವಂತ್, ನೀವೊಂದು ಆ್ಯಪನ್ನು ಕೂಡ ಡೆವಲಪ್ಮೆಂಟ್ ಮಾಡಿದೆ ಅಂತ ಹೇಳಿದೆ, ಅದ್ರ ಬಗ್ಗೆ ಅದರಿಂದ ಕೂಡ ಸೊ ಅರ್ನನ್ನು ಕೂಡ ಮಾಡಿದ್ಯಾ. ಸೊ ಅದು ಆ್ಯಪ್ ಬಗ್ಗೆ ಹೇಳೋದಾದರೆ, ಆಮೇಲೆ ಅದ್ರದ್ದು ಕಾರ್ಯವೈಖರಿ ಏನು, ಸೊ ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳ್ಕೊಡೋದಾದರೆ.
ಹ್ಞೂ ನಾನು ಪೈಥಾನ್ಲಿಂದ ಒಂದು ಸಾಫ್ಟ್ವೇರ್ ಕ್ರಿಯೇಟ್ ಮಾಡಿದೆ, ಡೂಪ್ಲಿಕೇಟ್ ಫೈಂಡರ್ ಅಂತ.
ಓಕೆ.
ಅದೆಂತ ಮಾಡ್ತದೆ ಅಂದರೆ, ನಿಮ್ಮದು ಮೊಬೈಲಲ್ಲಿ ತುಂಬ ಸ್ಟೋರೇಜ್ ಇದೆ ಅಂತ ಇಟ್ಕೊಳ್ಳಿ, ಸ್ಟೋರೇಜ್ ತುಂಬಿದೆ ಅಂತ ಇಟ್ಕೊಳ್ಳಿ.
ಹ್ಞೂ ಓಕೆ.
ಆವಾಗ ತುಂಬ ಡೂಪ್ಲಿಕೇಟ್ ಫೈಲ್ಸ್ ಇರ್ತದಲ್ಲ, ಇದ್ದಿದ್ದೇ ಫೈಲ್ಸ್ ಡಬಲ್ ಡಬಲ್ ಆಗಿರ್ತದಲ್ಲ.
ಹ್ಞೂ ಹ್ಞೂ
ಈ ಸಾಫ್ಟ್ವೇರ್ ಎಂತ ಮಾಡ್ತದೆ ಅಂದರೆ ಅದೇ ಫೈಲ್ಸನ್ನು ಡಿಟೆಕ್ಟ್ ಮಾಡಿ ಡಿಲೀಟ್ ಮಾಡ್ತದೆ.
ಹ್ಞೂ ಹ್ಞೂ
ಇದನ್ನು ನಾನು ವೆಬ್ಸೈಟ್ದಲ್ಲೆಲ್ಲ ಅಪ್ಲೋಡ್ ಮಾಡಿದೆ. ಅದರಿಂದ ತುಂಬ ಜನ ಪರ್ಚೇಸ್ ಮಾಡಿ ನನಗೆ ದುಡ್ಡು ಸಿಕ್ತು.
ಹ್ಞೂ
ಅದರಿಂದ ನಾನು ಅರ್ನ್ ಮಾಡಿದೆ.
ಸೊ ಈಗ ಬೇರೆ ಆ್ಯಪ್ಗಳಿಗೂ ನಿನ್ನ ನೀನು ಇನೋವೆನ್ಸ್ ಮಾಡಿರುವಂತಹ ಆ್ಯಪ್ಗೂ ಏನು ಡಿಫ್ರೆನ್ಸ್ ಏನಿದೆ?
ಹಾಂ, ಡಿಫ್ರೆನ್ಸ್ ಏನಂದರೆ ಎಲ್ಗೋರಿಥಮ್ ಅಂತ ಇರ್ತದೆ ಒಂದು ಸಾಫ್ಟ್ವೇರ್ದಲ್ಲಿ.
ಹ್ಞೂ
ಬೇರೆ ಸಾಫ್ಟ್ವೇರ್ ತುಂಬ ಸ್ಲೋ ಆಗಿ ವರ್ಕ್ ಆಗ್ತದೆ ಅವ್ರದ್ದು ಎಲ್ಗೋರಿಥಮ್ ಕಂಪೇರ್ ಮಾಡಿದ್ರೆ.
ಓಕೆ. ಹ್ಞೂ
ನಾನು ತುಂಬ ಸಿಂಪಲರ್ ಆಗಿ ಅದು ಕ್ರಿಯೇಟ್ ಮಾಡಿದೆ. ಅದರಿಂದ ಬೇರೆ ಸಾಫ್ಟ್ವೇರಿಗೆ ಕಂಪೇರ್ ಮಾಡಿದ್ರೆ ನಂದು ಫಾಸ್ಟರ್, ತುಂಬ ಫಾಸ್ಟಾಗಿ ವರ್ಕ್ ಆಗ್ತದೆ. ಇದರಿಂದ ತುಂಬ ಜನ ಪರ್ ಪರ್ಚೇಸ್ ಮಾಡಿದ್ರು.
ಸೊ ಈಗ ಮತ್ತೇನಾದರೂ ಬೇರೆ ಆ್ಯಪು ಕಂಡುಹಿಡಿಬೇಕಂತ ಏನಾದರೂ ಆಸೆ ಗೀಸೆ?
ಹೌದು, ತುಂಬ ಆಸೆ ಉಂಟು ನನಗೆ ಬೇರೆ ಥರ ಆ್ಯಪ್ ಎಲ್ಲ ಕ್ರಿಯೇಟ್ ಮಾಡಿ.
ಯಾವ ಥರ ಪ್ಲ್ಯಾನಿಂಗ್ ಇದೆ?
ಹ್ಞೂ
ಪ್ಲ್ಯಾನಿಂಗ್ ಯಾವ ಥರ ಇದೆಯಾ? ಅಂದರೆ ಯಾವ ಥರದ್ದು ಕಂಡು?
ಅಂದರೆ ನಾನು ಸಿಮ್ಯುಲೇಷನ್ ಕ್ರಿಯೇಟ್ ಮಾಡ್ಬೇಕಂತ, ಅಂದರೆ ರಿಸರ್ಚ್, ಕಂಪ್ಲೀಟ್ಲಿ ರಿಸರ್ಚ್ ಇದ್ರ ಮೇಲೆ ಬೇಸ್ಡ್ ಮೇಲೇ.
ಓಕೆ. ಹ್ಞೂ ಹ್ಞೂ
ಫೈವರ್ ಮತ್ತು ಪೇಟ್ರಿಯೋನ್ ಅಂತ ವೆಬ್ಸೈಟ್ಸ್ ಇದೆ. ಅದರಲ್ಲಿ ಏನು ಮಾಡ್ತಾರೆ ಅಂದರೆ, ಯಾರ್ಯಾರಿಗೆ ಸ್ಕಿಲ್ಸ್ ಎಲ್ಲ ಇರ್ತದಲ್ಲ, ಕ್ರಿಯೇಟಿವಿಟಿ ಇರ್ತದಲ್ಲ, ಅವರು ಸೆಲ್ ಮಾಡ್ತಾರೆ ಅವ್ರದ್ದು ಪ್ರಾಡಕ್ಟ್ಸ್. ಆ ಥರನೇ ನಾನು ನಾನು ನಂದು ಪ್ರಾಡಕ್ಟ್ಸ್ ಕ್ರಿಯೇಟ್ ಮಾಡಿದೆ. ತ್ರೀ ಡಿ ಅನಿಮೇಷನ್ಸ್, ಮಾಡೆಲ್ಸ್ ಇದೆಲ್ಲ ಕ್ರಿಯೇಟ್ ಮಾಡಿಕೊಂಡು ನಾನು ಅದರಲ್ಲಿ ಸೆಲ್ ಮಾಡ್ತಿದ್ದೆ. ಇದರಿಂದ ನನಗೆ ಅರ್ನಿಂಗ್ಸ್ ಬಂತು ಅದರಿಂದ ಸಪ್ರೇಟಾಗಿ.
ಸೊ ಯಾವ ಥರ ತ್ರೀ ಡಿ ಎನಿಮೆನ್ಸ್ ಅಂದರೆ?
ಹಾಂ, ಅನಿಮೇಷನ್ಸ್ ಅಂದರೆ ಪ್ರಾಡಕ್ಟ್ ಅನಿಮೇಷನ್. ಎಕ್ಸಾಂಪಲ್, ನೀವು ಅಡ್ವರ್ಟೈಸ್ಮೆಂಟ್ ನೋಡ್ತೀರಲ್ಲ ಟಿ ವಿದಲ್ಲಿ, ಅದರಲ್ಲಿ ತ್ರೀ ಡಿ ಅನಿಮೇಷನ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ನಾನು ತುಂಬ ಕ್ರಿಯೇಟ್ ಮಾಡಿದೆ ಆ ಥರದ್ರಲ್ಲೇ.
ಓಕೆ. ಹ್ಞೂ
ಆಮೇಲೆ ಸ್ಪೇಸ್ ಅನಿಮೇಷನ್ಸ್ ಈ ಥರದ್ದೆಲ್ಲ.
ಹ್ಞೂ ಹ್ಞೂ ಈಗ ನೀನು ಹೇಳಿದೆ ಮುಂದೆ ಏನಾಗಬೇಕಂದ್ರೆ ದೊಡ್ಡ ಸೈಂಟಿಸ್ಟ್ ಆಗ್ಬೇಕಂತ ಹೇಳಿದೆ. ಸೊ ಸೈಂಟಿಸ್ಟೇ ಆಗ್ಬೇಕಂತ ಯಾಕಂತ?
ಅಂದರೆ ನನಗೆ ಚಿಕ್ಕವನಿದ್ದಾಗಲಿಂದನೂ ಯಾವುದೇ ವಿಚಾರ ಇರುತ್ತಲ್ಲ, ಅದು ಹೇಗೆ ವರ್ಕ್ ಆಗ್ತದೆ ಅಂತ ನಂಗೆ ತುಂಬ ಆಸೆ ತಿಳ್ಕೊಳ್ಳಿಕ್ಕೆ.
ಓಕೆ. ಹ್ಞೂ ಹ್ಞೂ
ಅದರಿಂದ ನಾನು ಸೈನ್ಸ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಪಡ್ಕೊಂಡೆ.
ಹ್ಞೂ ಹ್ಞೂ
ಹೀಗೆ ನಾನು ಹೋಗ್ತಾ ಹೋಗ್ತಾ ನನಗೆ ಎಂತ ಅನ್ನಿಸ್ತು, ಸೈಂಟಿಸ್ಟ್ ಆದರೆ ಒಳ್ಳೇದಲ್ಲ, ಸೈಂಟಿಸ್ಟ್ ಆದರೆ ರಿಸರ್ಚ್ ಮಾಡ್ಬೋದು ಅದು ಇದ್ರ ಬಗ್ಗೆ, ವಿಷಯ ಬಗ್ಗೆ, ಅದರಿಂದ ತುಂಬ ಕಂಡುಹಿಡಿಬೋದಲ್ಲ. ಇದರಿಂದ ನಂಗೆ ಸೈಂಟಿಸ್ಟ್ ಬಗ್ಗೆ, ಸೈಂಟಿಸ್ಟ್ ಆಗೋದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ಬಂತು.
ಓಕೆ. ಸೊ ಯಶವಂತ್, ಈಗ ಟೈಪಿಂಗ್ ಸ್ಕಿಲ್ ಬಿಟ್ಟು ಮತ್ತೆ ಬೇರೆ ಏನು ಹಾಬೀಸ್ ಇದೆ ನಿಮಗೆ?
ಹಾಂ, ಬರೀ ಟೈಪಿಂಗ್ ಅಷ್ಟೇ ನಂದು ಹಾಬಿ ಅಲ್ಲ. ನಾನು ರುಬಿಕ್ಸ್ ಕ್ಯೂಬ್ ಸಾಲ್ವ್ ಮಾಡ್ತೆ, ಕ್ಯಾಶಿಯೋ ಬಾರಿಸ್ತೆ, ಚೆಸ್ ಆಡ್ತೆ, ಇದೆಲ್ಲ ನಂದು ಹಾಬೀಸ್ ಒಳಗೆ ಬರುತ್ತೆ.
ಹ್ಞೂ ಹ್ಞೂ ಸರಿ ಯಶವಂತ್, ಒಂದು ರುಬಿಕ್ಸ್ನ ಒಂದ್ಸರಿ ಕ್ಲಿಯರ್ ಮಾಡಿ ನಮ್ಮ ವೀಕ್ಷಕರಿಗೆ ತೋರಿಸ್ತೀಯಾ?
ಹಾಂ, ಹೌದು.
ಓಕೆ ಓಕೆ ಯಶವಂತ್, ಇಷ್ಟೊತ್ತು ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿ ಕೂತ್ಕೊಂಡು ನಿಮ್ಮ ನಿನ್ನ ಸಾಧನೆ ಬಗ್ಗೆ ಇಷ್ಟೊತ್ತು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟಿದೀಯಾ. ಸೊ ಇನ್ನಷ್ಟು ನೀನು ಅಂದ್ಕೊಂಡಿರುವಂಥ ಕನಸು ಆದಷ್ಟು ಬೇಗ ಈಡೇರಲಿ ಮತ್ತು ದೇಶಕ್ಕೆ ಮತ್ತು ಒಳ್ಳೆಯ ಒಂದು ಸಾಧನೆ ಮೂಲಕ ದೇಶದ ಕೀರ್ತಿಯನ್ನು ಮತ್ತಷ್ಟು ಹೆಚ್ಚಿಸಲಿ ಅನ್ನೋದು ಕೂಡ ನಮ್ಮ ನುಡಿಸಿರಿಯ ಆಶಯವಾಗಿದೆ.
ನುಡಿಸಿರಿಗೆ ಧನ್ಯವಾದಗಳು. ನಂದು ಟ್ಯಾಲೆಂಟನ್ನು ಎಲ್ಲ ನೋಡಿ ಅವರು ಬೆಂಬಲಿಸಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳಬೇಕಂತ ಅನಿಸುತ್ತೇನೆ. ನಾನು ದೊಡ್ಡವನಾದ್ಮೇಲೆ ಭೂಮಿಗೆ ಏನಾದರೂ ಒಳ್ಳೇದು ಮಾಡಬೇಕಂತ ಆಸೆ ಪಡ್ತೇನೆ. ನಿಮ್ಮದು ಬೆಂಬಲ ಇಲ್ಲದೆ ನಾನು ಆ ಆಸೆನ ಈಡೇರಿಸ ಈಡೇರಿಸಲಿಕ್ಕೆ ಆಗುವುದಿಲ್ಲ. ಈಗ ನಿಮಗೆಲ್ಲ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಮಸ್ಕಾರ.